ಎಲ್ರಿಗೂ ನಮಸ್ಕಾರ. ನರ್ಕಕ್ಕಿಳಿಸಿ ನಾಲ್ಗೆ ಸೀಳಿಸಿ ಬಾಯಿ ಹೊಲಸಾಕಿದ್ರು ಮೂಗ್ನಲ್ಲಿ ಕನ್ನಡ ಪದಗಳನ್ನ ಆಡ್ತೀನಿ ಅಂತಹ ಗಟ್ಟಿ ಧೈರ್ಯ ಮಾಡಿ ಹೇಳಿದ ಕವಿ ಜಿ ಪಿ ರಾಜರತ್ನಂ ಅವರಿಗೆ, ಕನ್ನಡ ಎನೆ ಕುಣಿದಾಡುವುದೆನ್ನೆದೆ ಕನ್ನಡ ಎನೆ ಕಿವಿ ನಿಮಿರುವುದು, ಕಾಮನ ಬಿಲ್ಲನ್ನು ಕಾಣುವ ಕವಿಯಲು ತೆಕ್ಕನೆ ಮನೆ ಮೈ ಮರೆಯುವುದು ಎಂದು ಎದೆ ತುಂಬಿ ಹಾಡಿದ ರಾಷ್ಟ್ರಕವಿ ಕುವೆಂಪುರವರಿಗೆ, ಹೊತ್ತಿತೋ ಹೊತ್ತಿತೋ ಕನ್ನಡದ ದೀಪ, ಮುಗಿಯಿತೋ ಮುಗಿಯಿತೋ ಶತಮಾನಗಳ ಶಾಪ ಎಂದು ಕನ್ನಡಿಗರನ್ನ ಶಾಪದಿಂದ ಮುಕ್ತರನ್ನಾಗಿ ಮಾಡಿದ ಕವಿ ಕಾವ್ಯಾನಂದರವರಿಗೆ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿ ನುಡಿಯ ದೀಪ, ಬಲವೆತ್ತಿ ತೋರುವ ದೀಪ ಎಂದು ಕನ್ನಡಿಗರ ಮನಗಳಲ್ಲಿ, ಕನ್ನಡಿಗರ ಮನೆಗಳಲ್ಲಿ ಕನ್ನಡದ ದೀಪವನ್ನು ಹಚ್ಚುವುದರ ಮೂಲಕ ಕನ್ನಡದ ಕಿಚ್ಚನ್ನು ಹಚ್ಚಿದ ಕವಿ ಡಿ ಎಸ್ ಕರ್ಕಿರವರಿಗೆ ಕೋಟಿ ಕೋಟಿ ಪ್ರಣಾಮಗಳು. ಇಂತಹ ಅನೇಕ ಕವಿಗಳು ಅನೇಕ ಕವನಗಳನ್ನ, ಕಾವ್ಯಗಳನ್ನು ರಚನೆ ಮಾಡುವುದರ ಮೂಲಕ ಕನ್ನಡ ಸಾಹಿತ್ಯವನ್ನ ಶ್ರೀಮಂತಗೊಳಿಸಿದ್ದಾರೆ. ಆದ್ದರಿಂದ ಕನ್ನಡ ಭಾಷೆಗೆ ಇವತ್ತು ಎಂಟು ಜ್ಞಾನಪೀಠ ಪ್ರಶಸ್ತಿ ಸಿಕ್ಕಿದೆ. ಅಷ್ಟೇ ಅಲ್ಲ, ಎರಡ್ ಸಾವಿರದ ಎಂಟರಲ್ಲಿ ಕನ್ನಡ ಭಾಷೆಗೆ ಶಾಸ್ತ್ರೀಯ ಸ್ಥಾನಮಾನ ಸಿಕ್ಕಿದೆ. ಕನ್ನಡ ಭಾಷೆ ಅಂತಕ್ಕಂಥದ್ದು ಕೇವಲ ಒಂದು ಲ್ಯಾಂಗ್ವೇಜ್ ಅಲ್ಲ, ಅದಕ್ಕೊಂದು ಲಾಂಗ್ ಏಜ್ ಇದೆ. ಕಾರಣ ಎರಡು ಸಾವಿರ ವರ್ಷಗಳ ಸುದೀರ್ಘ ಇತಿಹಾಸವನ್ನು ಹೊಂದಿದೆ. ನೀವು ಇಂಗ್ಲಿಷ್ ಭಾಷೆಯಲ್ಲಿ ಈ ಡಿಕ್ಷನರಿ ತೆಗೆದು ನೋಡಿ, ಒಂದು ಪದಕ್ಕೆ ಒಂದೇ ಅರ್ಥ ಸಿಗತ್ತೆ. ಆದ್ರೆ ಕನ್ನಡ ಡಿಕ್ಷನರಿ ತೆಗೆದು ನೋಡಿ, ನಿಘಂಟು ತೆಗೆದು ನೋಡ್ರಿ, ಒಂದು ಪದಕ್ಕೆ ಹತ್ತು ಪದಗಳು ಸಿಗ್ತವೆ. ಆದ್ದರಿಂದ English buy one get one ಆದ್ರೆ ಕನ್ನಡ ಭಾಷೆಗೆ ಒಂದು ಪದಕ್ಕೆ ಹತ್ತು ಪದ ಸಿಕ್ಕರೆ ಬೈ ಒನ್ ಗೆಟ್ ಒನ್ ಅನ್ನೋದನ್ನ ನಾವು ಮರಿಬಾರ್ದು ಇವತ್ತು. ಆದ್ದರಿಂದ ಕವಿ ಪಂಜೆ ಮಂಗೇಶರಾಯರು ಕನ್ನಡದ ಬಗ್ಗೆ ಎಷ್ಟು ಅಭಿಮಾನ ಇಟ್ಕೊಂಡಿರ್ಬೇಕು ಅಂತ ಹೇಳ್ತಾರೆ. ಅವ್ರು ಏನ್ ಹೇಳ್ತಾರೆ ಅಂದ್ರೆ, ನನ್ನ ಕಡೆ ಗಳಿಗೆಯಲ್ಲಿ ನನ್ನ ನಾಲಿಗೆ ಕೃಷ್ಣ ಕೃಷ್ಣ ಎನ್ನುವಂತೆ ಕನ್ನಡ ಕನ್ನಡ ಎಂದು ನುಡಿಯುತ್ತಿರಲಿ ಅಂತ ಅಭಿಮಾನವನ್ನ ಇಟ್ಕೊಂಡಾಗ ಕನ್ನಡ ಭಾಷೆ ಅತಿ ಉನ್ನತ ಸ್ಥಾನಕ್ಕೆ ಹೋಗ್ಲಿಕ್ಕೆ ಸಾಧ್ಯ ಅಂತಕ್ಕಂಥ ಮಾತನ್ನ ಹೇಳ್ತಾರೆ. ಅಷ್ಟೇ ಅಲ್ಲ, ಕನ್ನಡ ಸಂಸ್ಕೃತಿಯು ಸಹ ಬಹಳ ಶ್ರೀಮಂತವಾಗಿದೆ. ನೀವು ಮೈಸೂರು ದಸರಾವನ್ನು ನೋಡ್ತಾ ಹೋದಾಗ ಆ ಮೈಸೂರು ದಸರಾವನ್ನ ನೋಡ್ಲಿಕ್ಕೆ ಬೇರೆ ದೇಶ ವಿದೇಶಗಳಿಂದ ಜನ ಬರ್ತಾರೆ. ಕನ್ನಡ ಕರ್ನಾಟಕದಲ್ಲಿ ದೇವಾಲಯಗಳನ್ನು ನೋಡ್ಲಿಕ್ಕೆ ದೇಶ ವಿದೇಶಗಳಿಂದ ಜನ ಬರ್ತಾರೆ, ಇಲ್ಲಿಯ ದೇವಾಲಯಗಳ ಬಗ್ಗೆ ಅಭ್ಯಾಸ ಮಾಡ್ತಾರೆ. ಅಷ್ಟೇ ಅಲ್ಲ, ಕರ್ನಾಟಕದಲ್ಲಿ ಆಚರಣೆ ಮಾಡ್ತಕ್ಕಂತಹ ಹಬ್ಬಗಳಾಗಿರ್ಬೋದು, ಜಾತ್ರೆಗಳಾಗಿರ್ಬೋದು, ಸಂಗೀತ, ನೃತ್ಯ, ಕಲೆ ಬಹಳ ಶ್ರೀಮಂತಿಕೆಯಿಂದ ಕೂಡಿದೆ. ಆದ್ದರಿಂದ ಕನ್ನಡಿಗರಾದ ನಾವು ಅದನ್ನ ಕಾಪಾಡ್ಕೊಂಡು ಹೋಗ್ಬೇಕು. ಇದು ಅಷ್ಟೇ ಅಲ್ಲದೆ ಎಲ್ಲಿವರೆಗೂ ಕನ್ನಡ ಭಾಷೆ ಅಂತಕ್ಕಂಥದ್ದು ಒಂದು ಆಡಳಿತ ಭಾಷೆ ಆಗೋದಿಲ್ವೋ, ಎಲ್ಲಿವರೆಗೂ ಕನ್ನಡ ಭಾಷೆ ಅನ್ನ ಭಾಷೆ ಆಗೋದಿಲ್ವೋ, ಎಲ್ಲಿವರೆಗೂ ಕನ್ನಡ ಭಾಷೆ ಅಂತಕ್ಕಂಥದ್ದು ಶಿಕ್ಷಣದಲ್ಲಿ ಪ್ರಥಮ ಮತ್ತು ಪ್ರಧಾನ ಭಾಷೆ ಆಗೋದಿಲ್ವೋ, ಎಲ್ಲಿವರೆಗೂ ಕನ್ನಡಿಗರು ಸ್ವಾಭಿಮಾನಿಗಳಾಗೋದಿಲ್ವೋ, ಅಲ್ಲಿವರೆಗೂ ಸಹ ಕನ್ನಡಕ್ಕೆ ಸಮಸ್ಯೆಗಳು ಕಟ್ಟಿಟ್ಟ ಬುತ್ತಿ ಅನ್ನೋದನ್ನ ಮರಿಬಾರದು. ಕನ್ನಡ ಭಾಷೆ ಅಂತಕ್ಕಂಥದ್ದು ಅದು ಕೇವಲ ಭಾಷೆ ಅಲ್ಲ, ಅದೊಂದು ಜೀವ. ಕರ್ನಾಟಕ ಅಂತಕ್ಕಂಥದ್ದು ಕೇವಲ ಅದೊಂದು ರಾಜ್ಯ ಅಲ್ಲ, ಅದೊಂದು ಸಂಸ್ಕೃತಿ. ಅದನ್ನ ನಾವು ಮರಿಬಾರ್ದು. ಅಷ್ಟೇ ಅಲ್ಲ, ಕರ್ನಾಟಕದಲ್ಲಿ ಇರ್ತಕ್ಕಂಥ ಮಣ್ಣು ಕೇವಲ ಮಣ್ಣಲ್ಲ, ಅದೊಂದು ಹೊನ್ನು. ಕರ್ನಾಟಕದಲ್ಲಿ ಹರಿತಕ್ಕಂಥ ನದಿಗಳು ಕೇವಲ ನದಿಗಳಲ್ಲ, ಅದು ಕನ್ನಡಿಗನ ಜೀವನಕ್ಕೆ ಹಾದಿ ಅಂತ ಅರ್ಥ ಮಾಡ್ಕೊಂಡಾಗ ಮಾತ್ರ ನಾವು ಕನ್ನಡಿಗರಾದ ನಾವು ನಮ್ಮ ಜೀವನ ಸಾರ್ಥಕ ಆಗತ್ತೆ. ಆದ್ದರಿಂದ ಕನ್ನಡ ಭಾಷೆಯನ್ನ ಬೆಳೆಸ್ತಕ್ಕಂಥ, ಅದನ್ನು ಬಲಿತಕ್ಕಂಥ ಒಂದು ನಿಟ್ಟಿನಲ್ಲಿ ನಾವೆಲ್ಲರೂ ಕೆಲಸವನ್ನ ಮಾಡೋಣ, ಶ್ರಮಿಸೋಣ ಅಂತ ಹೇಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.